ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ಪಟ್ಟಣದ ಗಣಪತಿ ಸೇವಾ ಸಮಿತಿಯಿಂದ ಪೆಂಡಾಲ್ ಗಣಪನ ಪ್ರತಿಷ್ಠಾಪನೆ. 10 ಅಡಿ ಎತ್ತರದ ನವಗ್ರಹ ಭಂಗಿಯ ಗಣಪನಿಗೆ ಕಣ್ಣು ಕೋರೈಸುವ ರೂಪ ಕೊಟ್ಟ ಕಲಾವಿದ ಪ್ರಸನ್ನ. 78ನೇ ವರ್ಷದ ಪ್ರತಿಷ್ಠಾಪನೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರು ಸೇರಿ ವಿವಿಧ ಕ್ಷೇತ್ರದ ಗಣ್ಯರು, ಜನಪ್ರತಿನಿಧಿಗಳು, ಸಮಿತಿಯ ಅಧ್ಯಕ್ಷರು, ಸದಸ್ಯರು ಭಾಗಿ. ತಾಲೂಕಿನ ಡಿ ಕಾಳಿನಹಳ್ಳಿ ಬಾಳೆತೋಟ ಬಡಾವಣೆಯ ನಿವಾಸಿಗಳಿಂದ ಮತ್ತು ಪಟ್ಟಣದ ಕಾಳಿಕಾಂಬ ದೇವಸ್ಥಾನದ ಬೀದಿಯ ಅಂಗಡಿ ವರ್ತಕರಿಂದ ಗಣೇಶೋತ್ಸವ ಪೂಜೆ, ಪ್ರಸಾದ ವಿನಿಯೋಗ. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶನಿವಾರದಂದು ಆಚರಿಸಲಾದ ಗೌರಿ ಗಣೇಶ ಪ್ರತಿಷ್ಠಾಪನೆ, ಪಂಚಾಮೃತ ಅಭಿಷೇಕ, ಗಣೇಶ ಅಷ್ಟೋತ್ತರ ಹಾಗೂ 21 ಬಗೆಯ ಮಹಾ ನೈವೇದ್ಯದೊಂದಿಗೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಿ ವಿಸರ್ಜನೆ. ಪೂರ್ಣಿಮಾ ಟ್ರಾವೆಲ್ಸ್ ಮಾಲೀಕರಾದ ವೆಂಕಟೇಶ್ ಕುಟುಂಬದಿಂದ ಪೆಂಡಾಲ್ ಗಣಪನಿಗೆ ಸೋಮವಾರದಂದು ವಿಶೇಷ ಪೂಜೆ, ಅನ್ನ ಸಂತರ್ಪಣಾ ಕಾರ್ಯ, ಅನ್ನದಾನದಲ್ಲಿ ಭಾಗಿಯಾದ ಸಹಸ್ರಾರು ಭಕ್ತರು. ವಾರ್ತೆಗಳ ವಿವರ. ಪಟ್ಟಣದಲ್ಲಿನ ಪ್ರಸನ್ನ ಗಣಪತಿ ಸೇವಾ ಸಮಿತಿಯಿಂದ ಪ್ರತಿ ವರ್ಷ ಗೌರಿ ಗಣೇಶ ಹಬ್ಬದಂದು ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಯನ್ನ ಪ್ರಸಕ್ತ ವರ್ಷವೂ ಸಮಿತಿಯು, ಶಾಸಕರು, ತಾಲೂಕಿನ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳು, ಪುರಸಭಾ ಅಧ್ಯಕ್ಷರು, ಸದಸ್ಯರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರು, ಸೇವಾ ಸಮಿತಿಯ ಸದಸ್ಯರೊಡಗೂಡಿ ಶನಿವಾರದಂದು ಮಧ್ಯಾಹ್ನ 12:29 ಗಂಟೆಗೆ ಭಕ್ತರ ಜಯಘೋಷಗಳೊಂದಿಗೆ ಪ್ರತಿಷ್ಠಾಪನೆ ಮಾಡಲಾಯಿತು. 73 ವರ್ಷಗಳ ಇತಿಹಾಸ ಹೊಂದಿರುವ ಚನ್ನರಾಯಪಟ್ಟಣ ಪ್ರಸನ್ನ ಗಣಪತಿಯನ್ನ ಪ್ರತಿ ವರ್ಷದಂತೆ ಶನಿವಾರ ಮಧ್ಯಾಹ್ನದಂದು ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಪ್ರತಿಷ್ಠಾಪಿಸಲಾಯಿತು. 58 ದಿನಗಳ ಕಾಲ ಪ್ರತಿನಿತ್ಯ ವಿಘ್ನ ನಿವಾರಕನಿಗೆ ತ್ರಿಕಾಲ ಪೂಜೆ ನಡೆಯಲಿದೆ. ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ವತಿಯಿಂದ ಶಿಲ್ಪಿ ಸಿವಿ ಪ್ರಸನ್ನರವರು ನಿರ್ಮಿಸಿರುವ ನವಗ್ರಹ ಭಂಗಿಯ 10 ಅಡಿ ಎತ್ತರದ ಬೃಹದಾಕಾರದ ನವಗ್ರಹ ಗಣಪತಿಯನ್ನ ಅಯೋಧ್ಯೆ ರಾಮ ಮಂದಿರದಲ್ಲಿ ನಮ್ಮೂರ ಗಣಪ ವಿಶೇಷ ಅಲಂಕಾರದಲ್ಲಿ ಶೃಂಗರಿಸಿ ಆಸ್ಥಾನ ಮಂಟಪದಲ್ಲಿ ಅರ್ಚಕರಾದ ಬಾಲಕೃಷ್ಣ ಭಟ್ರವರ ನೇತೃತ್ವದಲ್ಲಿ ವಿಧಿವಿಧಾನಗಳೊಂದಿಗೆ ವೇದ ಮಂತ್ರ ಮಂಗಳ ವಾದ್ಯಗಳೊಂದಿಗೆ ಮಹಾಮಂಗಳಾರತಿ ಬೆಳಗಿ ನವಗ್ರಹ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು.
ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದಂತಹ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗವಹಿಸಿ ಮೂಷಿಕನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ತದನಂತರ ಮಾತನಾಡಿ, ಹಿಂದೂ ಧರ್ಮದ ಪವಿತ್ರ ಹಬ್ಬಗಳಲ್ಲಿ ಒಂದಾದ ಗೌರಿ ಗಣೇಶ ಹಬ್ಬ ಸಾಮರಸ್ಯದ ಸಂಕೇತ. ಯಾವುದೇ ಒಳ್ಳೆಯ ಕೆಲಸ ಪ್ರಾರಂಭಿಸುವ ಮುನ್ನ ವಿಘ್ನ ನಿವಾರಕನಿಗೆ ಗಣೇಶನನ್ನ ಪೂಜಿಸುವುದು ಪದ್ಧತಿ. ಇಂತಹ ಪವಿತ್ರ ಪೂಜಾ ಸ್ಥಾನ ಪಡೆದುಕೊಂಡಿರುವ ಗಣಪತಿಯನ್ನ ಪ್ರತಿಷ್ಠಾಪಿಸಿ ದೇಶದ ಆಚಾರ ವಿಚಾರ ಸಂಸ್ಕೃತಿಯನ್ನ ಮುಂದುವರಿಸುತ್ತಿರುವುದು ಸಂತಸ ತಂದಿದೆ. ಸ್ವತಂತ್ರ ಹೋರಾಟಕ್ಕಾಗಿ ಸಾರ್ವಜನಿಕರನ್ನ ಒಟ್ಟುಗೂಡಿಸಲು ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮುಂದಾಳತ್ವವನ್ನ ವಹಿಸಿಕೊಂಡು ಗಣೇಶ ಹಬ್ಬವನ್ನ ಆಚರಣೆಗೆ ತಂದರು. ಆಗಿನ ಸಂದರ್ಭದಲ್ಲಿ ಭಾರತ ಸ್ವತಂತ್ರ ಹೋರಾಟಕ್ಕೆ ಭಾರತೀಯರನ್ನ ಸಂಘಟಿಸುವ ಉದ್ದೇಶದಿಂದ ಸಾರ್ವಜನಿಕರು ಗಣೇಶೋತ್ಸವಕ್ಕೆ ಚಾಲನೆ ನೀಡಿದರು. ಬಾಲಗಂಗಾಧರ ತಿಲಕರು ಈ ಹಬ್ಬವನ್ನ ಉತ್ಸವವನ್ನಾಗಿ ಮಾಡಿ ಇಂದು ದೇಶಾದ್ಯಂತ ಏಕತೆಯಿಂದ ಆಚರಿಸುವಂತೆ ಮಾಡಿದ್ದಾರೆ. ಇಂತಹ ಹಬ್ಬ ಸಾಮರಸ್ಯದ ಏಕತೆಗೆ ಸಹಕಾರಿ ಎಂದರು.
ಆದರೆ ಈ ಭಾಗದಲ್ಲಿ ಗಣಪತಿ ಮನೆ ಬರುತ್ತೆ. ಚಂದ್ರಪಟ್ಟಣ ತುಂಬ ಸಹಕಾರ ಮಾಡ್ತಾ ಇದ್ದೀವಿ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇದು ಮಾಡಿ ಗಣಪತಿ ಸೇವಾ ಸಮಿತಿಯ ಪರವಾಗಿ ಸಹಕಾರ ಮಾಡ್ತಾರೆ ಅಂತ ಕೇಳ್ತಾ, ದೇವರವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಡಲಿ. ಕಳೆದ ವರ್ಷ ನಾವು ಶ್ರೀಮತಿ ಕುಸುಮಣ್ಣವರು ಅವರು ಕೂಡ ಸಹಕಾರ ಮಾಡಿದ್ರು ಎಲ್ಲ ರೀತಿಯಲ್ಲಿ. ಈ ವರ್ಷ ಕೂಡ ನಿಮ್ಮ ಸಹಕಾರ ಆಶೀರ್ವಾದ ಸೇವಾ ಸಮಿತಿ ಸದಾ ಇರಲಿ ಅಂತ ಹೇಳ್ತಾ, ಭಗವಂತ ವಿಘ್ನವಿನಾಶಕ ವಿಘ್ನಗಣಪತಿ ನಿಮ್ಗೆ ಒಳ್ಳೇದು ಮಾಡಲಿ. ದೇವರ ಆರೋಗ್ಯ, ಐಶ್ವರ್ಯ, ಕೀರ್ತಿ ಎಲ್ಲವನ್ನ ಕೊಡಲಿ ಅಂತ ಅವರ ಭಗವಂತನ ಪ್ರಾರ್ಥನೆ ಮಾಡಿ ನಾನು ಶಾಸಕರಿಗೆ ಅವರ ಪರವಾಗಿ ಈ ವರ್ಷ ವಿಶೇಷವಾಗಿ ಬಾಲಕೃಷ್ಣ ಅವರಿಗೆ ಏನಂದ್ರೆ, ಈ ವಿಗ್ರಹ ಕೊಡ್ತಾ ಇದೀವಿ. ಆನ್ ಮಾಡೋದು ಗಿಡ ಮಾಡ್ತಾ ಇದೀವಿ. ವಿಗ್ರಹ ಕೊಡೋದ್ರ ಮೂಲಕ ಪರಿಸರಕ್ಕೆ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ.
ಗಣಪತಿ ದಂಪತಿಗಳೇ, ಎಲ್ಲ ಗೌರವಾನ್ವಿತ ಎಲ್ಲ ನೆಚ್ಚಿನ ಮುಖಂಡರುಗಳೇ, ಆನಂದ್ ಅವರು, ಶಶಿ ಅವರು, ಅನಿಲ್ ಅವರು, ಅದೇ ರೀತಿ ಗಣೇಶ್, ಅದೇ ರೀತಿ ಜಗದೀಶ್ ಅವರು, ಆದಿಯಾಗಿ ಸೇವಾ ಸಮಿತಿಯ ಮುಖಂಡರು, ಎಲ್ಲ ಆತ್ಮೀಯ ಆ ಬಂಧುಗಳೇ, ಈ ವರ್ಷ ನಮ್ಮ ಮಂಜಣ್ಣವರೆಲ್ಲ ಅವರು ಕೂಡ ಸುಪರಿಚಿತರು ಇದ್ದಾರೆ. ವಿಶೇಷವಾಗಿ ಇವತ್ತು ಕಳೆದ ವರ್ಷ 45 ದಿವಸ ಅಂತ ಅನ್ಕೊಂಡಿದ್ವಿ. ಈ ಸಲ 52 ದಿವಸಗಳ ಕಾಲ ಭಕ್ತಿಪೂರ್ವಕವಾದಂಥ ಕಾರ್ಯಕ್ರಮವನ್ನು ನೆರವೇರಿಸ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಟ್ಟಿರುವ ವಿನಾಯಕ ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನನಗೆ ತಿಳಿದಿರುವ ಹಾಗೆ 52 ದಿವಸದ ಕಾರ್ಯಕ್ರಮವನ್ನು ಮಾಡಿದರೆ ಚನ್ನರಾಯಪಟ್ಟಣ ಒಂದು ಮೊದಲನೇ ಸ್ಥಾನವನ್ನು ಗಳಿಸಿದೆ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತದೆ. ಪ್ರತಿ ದಿವಸವೂ ಕೂಡ ಕಳೆದ ವರ್ಷ 65 ದಿವಸಗಳು ಕೂಡ ಈ ಪ್ರಸಾದ ವಿನಿಯೋಗ ನಿರೀಕ್ಷೆನೂ ಕೂಡ ನೆರವೇರಿದೆ. ಅನ್ನದಾನ, ಪ್ರಸಾದ ವಿನಿಯೋಗ ಅನ್ನದಾನ ಈ ಸಲನೂ ಕೂಡ 52 ದಿವಸ ಪ್ರಸಾದ ವಿನಿಯೋಗವನ್ನ ಮಾಡಲಿಕ್ಕೆ ಅವಕಾಶ ಇದೆ. ಅದರಲ್ಲೂ ಕೂಡ ಜಾತ್ಯತೀತವಾಗಿ ಎಲ್ಲ ಸಮಾಜದವರು ಬಂದರೂ ಕೂಡ.
ಈ ಕೈಗಾರಿಕೆಗೆ ಕೈ ಜೋಡಿಸಿರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ವಿಘ್ನೇಶ್ವರನ ಚತುರ್ಥಿ ಈ ದೇಶದ ಐಕ್ಯತೆಯ ಸಮಗ್ರತೆಯ ಸಂಕೇತ. ಮಹಾರಾಷ್ಟ್ರದಲ್ಲಿ ಬಾಲಗಂಗಾಧರನಾಥ್ ತಿಲಕ್ರವರು ಸ್ವಾತಂತ್ರ್ಯ ಪೂರ್ವದಲ್ಲಿ.
ಇಂದಿನಿಂದ 58 ದಿನಗಳ ಕಾಲ ಭಕ್ತರಿಗೆ ನವಗ್ರಹ ಗಣಪತಿ ದರ್ಶನ ನೀಡಲಿದ್ದು, ಪ್ರತಿದಿನ ತೀರ್ಥಪ್ರಸಾದದೊಂದಿಗೆ ಮಧ್ಯಾಹ್ನ ಅನ್ನದಾನ, ರಾತ್ರಿ ಗಣಪತಿ ಪೆಂಡಾಲ್ನಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಗಣಪತಿ ಪ್ರತಿಷ್ಠಾಪನೆಯ ನಿಮಿತ್ತ ಗಣಪತಿ ಪೆಂಡಾಲ್ನಲ್ಲಿ ಮಾಡಿರುವ ಅಯೋಧ್ಯ ರಾಮಮಂದಿರದಲ್ಲಿ ನಮ್ಮೂರ ಗಣಪ ವಿಶೇಷ ಅಲಂಕಾರ, ವಿದ್ಯುತ್ ದೀಪದ ಅಲಂಕಾರ ಸಾರ್ವಜನಿಕರ ಗಮನ ಸೆಳೆಯಲಿದ್ದು, ಇದನ್ನ ನೋಡಲು ತಾಲೂಕಿನ ನಾನಾ ಊರುಗಳಿಂದ ಭಕ್ತರು ಆಗಮಿಸುತ್ತಿರುವರು. ಹಾಗೂ ಪಟ್ಟಣದ ವಿವಿಧ ಸಂಘ ಸಂಸ್ಥೆಗಳು 58 ದಿನಗಳ ಕಾಲ ಅನ್ನದಾನ ಮಾಡುವುದು ಇಲ್ಲಿನ ವಿಶೇಷ. ಗಣಪತಿ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷೆ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿ ಕೃಷ್ಣ, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರುಗಳಾದ ಅಣತಿ ಆನಂದ್, ಮೆಡಿಕಲ್ ವೆಂಕಟೇಶ್, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷರಾದ ಎವಿ ಜಯಪಾಲ್, ಗುತ್ತಿಗೆದಾರ ಸಿಬಿ ಗಂಗಾಧರ್, ಪುರಿಬಟ್ಟಿ ಮಂಜಣ್ಣ, ಶಾಮಿಯಾನ ರಘು, ಪುರಸಭಾ ಸದಸ್ಯರು, ಶ್ರೀ ಪ್ರಸನ್ನ ಗಣಪತಿಯ ಸೇವಾ ಸಮಿತಿಯ ಗೌರವ ಅಧ್ಯಕ್ಷರಾದ ಸಿಕೆ ಕೃಷ್ಣ, ಅಧ್ಯಕ್ಷರಾದ ಸಿಎನ್ ಅಶೋಕ್, ಉಪಾಧ್ಯಕ್ಷರಾದ ನಂಜುಂಡಮೈ, ಕಾರ್ಯದರ್ಶಿ ಸಿವೈ ಸತ್ಯನಾರಾಯಣ್, ಖಜಾಂಚಿ ಸಿಎಸ್ ಮನೋಹರ್, ಸಹಕಾರ್ಯದರ್ಶಿ ಮಹದೇವ್, ಸಹ ಖಜಾಂಚಿ ಲಕ್ಷ್ಮೀನಾರಾಯಣ ಗುಪ್ತಾ, ಪದಾಧಿಕಾರಿಗಳು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಪಟ್ಟಣದ ನಾಗರಿಕರು ಪಾಲ್ಗೊಂಡಿದ್ದರು. ತಾಲೂಕಿನ ಕಸಬಾ ಹೋಬಳಿ ಡಿ ಕಾಳಿನಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ಅಡಗೂರು ರಸ್ತೆಯಲ್ಲಿರುವ ಬಾಳೆತೋಟ ಬಡಾವಣೆಯಲ್ಲಿರುವ ನಿವಾಸಿಗಳು ಸೇರಿ ಶನಿವಾರದಂದು ಗೌರಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡಿದರು. ಡಿ ಕಾಳಿನಹಳ್ಳಿಯ ಬಾಳೆತೋಟ ಬಡಾವಣೆ 10ಕ್ಕೂ ಹೆಚ್ಚು ಕುಟುಂಬಗಳು ಸೇರಿ ಪ್ರತಿ ವರ್ಷ ಗಣೇಶ ಚತುರ್ಥಿಯನ್ನ ಮಾಡುತ್ತಾ ಬರುತ್ತಿದ್ದು, ಈ ಬಾರಿಯೂ ಪದ್ಧತಿಯನ್ನ ಮುಂದುವರೆಸಿ ಚೌತಿಯ ದಿನವಾದ ಶನಿವಾರದಂದು ಬೆಳಗ್ಗೆ ಗಣೇಶ ಮತ್ತು ಗೌರಿಯನ್ನ ಗಂಗಾ ಸ್ಥಾನದಲ್ಲಿಟ್ಟು ಪೂಜೆಯನ್ನ ಸಲ್ಲಿಸಿ ಗಣೇಶನಿಗೆ ಜಯಘೋಷಣೆಗಳನ್ನ ಗೌರಿ ಮತ್ತು ಗಣೇಶನನ್ನ ಕೊಂಡೊಯ್ದು ಗುರುತು ಮಾಡಲಾಗಿದ್ದ ಜಾಗದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಗಣೇಶನನ್ನ ಫಲಪುಷ್ಪಗಳಿಂದ ಅಲಂಕೃತಗೊಳಿಸಿ ಪೂಜೆಯನ್ನ ಸಲ್ಲಿಸಲಾಯಿತು. ಮಹಾಮಂಗಳಾರತಿಯ ತರುವಾಯ ಪ್ರಸಾದ ವಿನಿಯೋಗವನ್ನ ನೆರವೇರಿಸಲಾಯಿತು. ದಿನವಿಡೀ ಕುಟುಂಬಗಳು ಒಟ್ಟಾಗಿ ಬೆರೆತು ಕ್ರೀಡೆ, ಮನೋರಂಜನಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂಜೆ ಮೆರವಣಿಗೆಯಲ್ಲಿ ಸಾಗಿ ಗ್ರಾಮದ ಮಂಚಿಕಟ್ಟೆಯಲ್ಲಿ ಗಣಪತಿ ಮೂರ್ತಿಯನ್ನ ವಿಸರ್ಜಿಸಲಾಯಿತು. ಬಡಾವಣೆಯ ನಿವಾಸಿಗಳಾದ ಕೆಂಪೇಗೌಡ ವೇದಿಕೆಯ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ, ಪತ್ರಕರ್ತರಾದ Natesh Kalinahalli, N Nagesh, KN Shivaprakash, KN Shivalingegowda, Shivanna, Vinay, KS Suresh, Suresh Boregowda ಸೇರಿ ಬಡಾವಣೆಯ ಕುಟುಂಬಗಳು ಭಾಗಿಯಾಗಿದ್ದರು.
ಊಟ ಕೊಡ್ತಾನೆ, ಊಟ ಏನ್ ಹೆಂಗಿದ್ದೀರಾ?
ಇನ್ನೊಂದೆಡೆ ಪಟ್ಟಣದ ಕಾಳಿಕಾಂಬ ದೇವಸ್ಥಾನದ ರಸ್ತೆಯಲ್ಲಿರುವ ವರ್ತಕರುಗಳು ಸೇರಿ ಗಣೇಶವನ್ನ ಪ್ರತಿಷ್ಠಾಪಿಸಿ ಪೂಜೆಯನ್ನ ಸಲ್ಲಿಸಿ ಪ್ರಸಾದವನ್ನ ಹಂಚಿ ಗಣೇಶ ಹಬ್ಬವನ್ನ ಆಚರಿಸಲಾಯಿತು. ರಸ್ತೆಯ ವರ್ತಕರುಗಳಾದ ಶಾಂತಿ ಜುವೆಲರ್ಸ್ನ ಸುಮತಿ, ಚಿನ್ನ ಬೆಳ್ಳಿ ಕೆಲಸಗಾರರಾದ ಕುಮಾರ್, ಅವರ ಸ್ನೇಹಿತರಾದ ಆನಂದಾಚಾರ್, ಎಂಎನ್ ಆರ್ಟ್ಸ್ ಮಾಲೀಕರಾದ ಮೋಹನ್ ಕುಮಾರ್ ತಂಡ, G4 ಕಮ್ಯುನಿಕೇಷನ್ನ ವ್ಯವಸ್ಥಾಪಕರು ಮತ್ತು ಸಿಬ್ಬಂದಿಗಳು ಸೇರಿ ಗಣೇಶೋತ್ಸವವನ್ನು ಆಚರಿಸಿದರು. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶನಿವಾರದಂದು ಗೌರಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಪಂಚಾಮೃತ ಅಭಿಷೇಕ, ಗಣೇಶ ಅಷ್ಟೋತ್ತರ ಹಾಗೂ 21 ಬಗೆಯ ಮಹಾ ನೈವೇದ್ಯದೊಂದಿಗೆ ಸಾಂಪ್ರದಾಯಿಕವಾಗಿ ಪೂಜೆಯನ್ನ ಅರ್ಚಕರಾದ ಚಿನ್ಮಯಿ ಹೆಗ್ಡೆ ನೆರವೇರಿಸಿದರು. ತದನಂತರ ಭಕ್ತರಿಗೆ ಕರಗಡುಬು ಪ್ರಸಾದವನ್ನು ನೀಡಲಾಯಿತು. ರಾಯರ ರಂಗಮಂದಿರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿದ ತರುವಾಯ ಮಾತನಾಡಿದ ರಾಯರ ರಂಗಮಂದಿರದ ಅರ್ಚಕರಾದ ಪ್ರಕಾಶ್ ರವರು, ಭಾರತದಲ್ಲಿ ವೈಭವದಿಂದ ಆಚರಿಸಲ್ಪಡುವ ಗಣೇಶ ಚತುರ್ಥಿ ಪ್ರತಿ ವರ್ಷದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದಲ್ಲಿ ಗಣಪತಿಯನ್ನ ಪೂಜಿಸಲಾಗುತ್ತದೆ. ಬೆಳ್ಳಿ ಅಥವಾ ಮಣ್ಣಿನಿಂದ ಮಾಡಿದ ಗಣಪತಿಯ ಮೂರ್ತಿಯನ್ನ ವಿದ್ಯುಕ್ತವಾಗಿ ಪೂಜಿಸಿ ವ್ರತವೆಂದು ಆಚರಿಸುತ್ತಾರೆ ಎಂದರು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ಮುಖ್ಯಸ್ಥೆ ಭರತನಾಟ್ಯ ಕಲಾವಿದೆ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ಗ್ರಾಮೀಣ ಪ್ರದೇಶಗಳಿಗೆ ತೆರಳಿ ಗೋಪೂಜೆಯನ್ನ ಸಲ್ಲಿಸಿ ಅಲ್ಲಿನ ಮಹಿಳೆಯರಿಗೆ ಬಾಗಿನ ನೀಡುವ ಮೂಲಕ ಸಾಂಪ್ರದಾಯಿಕವಾಗಿ ಸಂಪ್ರದಾಯವನ್ನು ಉಳಿಸಿ ಬೆಳೆಸುವ ಗ್ರಾಮೀಣ ಪ್ರದೇಶದ ಜನರಿಗೆ ತಿಳಿಸುವ ಮೂಲಕ ಹಬ್ಬವನ್ನು ಆಚರಿಸಿದರು. ಅಂದೇ ರಾತ್ರಿ 7:30 ಗಂಟೆಗೆ ಶ್ರೀ ಗಣೇಶನಿಗೆ ಮಹಾಮಂಗಳಾರತಿ ಮಾಡಿ ಬಂದಂತಹ ಭಕ್ತರಿಗೆ ತೀರ್ಥ ಪ್ರಸಾದವನ್ನ ನೀಡಿ ದೀಪಾಲಂಕಾರದ ಮೂಲಕ ಗಾಂಧಿ ಸರ್ಕಲ್ನಲ್ಲಿ ಪುರಸಭೆ ವತಿಯಿಂದ ಆಯೋಜಿಸಲಾಗಿದ್ದ ನೀರಿನ ತೊಟ್ಟಿಗೆ ಗಣಪತಿಯನ್ನ 3 ಬಾರಿ ಮುಳುಗಿಸುವುದರ ಮೂಲಕ ವಿಸರ್ಜಿಸಲಾಯಿತು. ಇದೇ ಸಂದರ್ಭದಲ್ಲಿ ರಂಗಮಂದಿರದ ಮುಖ್ಯಸ್ಥರಾದ ಅನಿತಾ ಪ್ರಕಾಶ್, ಜಗದೀಶ್, ಯೋಗೇಶ್, ಕಾರ್ಪೆಂಟರ್ ಸಣ್ಣಪ್ಪ, ಅರುಣ್ ಹಾಗೂ ಭಕ್ತರು ಉಪಸ್ಥಿತರಿದ್ದರು.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ 58 ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಮೂರನೇ ದಿನವಾದ ಸೋಮವಾರದಂದು ಪಟ್ಟಣದ ಪೂರ್ಣಿಮಾ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕರಾದ HR Venkatesh ರವರು ಪೂಜೆಯನ್ನ ಸಲ್ಲಿಸಿದರು. ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ 58 ದಿನಗಳ ಮಂಡಲ ಪೂರ ಭಕ್ತರು ಪ್ರತಿದಿನ ಪೂಜೆಯನ್ನ ಸಲ್ಲಿಸಿರುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಸೋಮವಾರದಂದು HR Venkatesh ರವರ ಕುಟುಂಬ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆಯನ್ನ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನ ಏರ್ಪಡಿಸಿದ್ದರು. ಪೂಜೆಯಲ್ಲಿ HR Venkatesh ರವರೊಂದಿಗೆ ಸ್ನೇಹಿತರಾದ ಕಾಂಗ್ರೆಸ್ ಮುಖಂಡ ಗೌಡಗೆರೆ ಕೇಶವಣ್ಣ, ಯುವ ಮುಖಂಡ ರುದ್ರೇಶ್, ಪತ್ರಕರ್ತ ನಟೇಶ್ ರವರು ಸೇರಿ ಮಾಜಿ ಪುರಸಭಾ ಅಧ್ಯಕ್ಷೆ ಗೀತಾ ಅವಿನಾಶ್ ಸೇರಿ ಇತರರು ಭಾಗವಹಿಸಿದ್ದರು. ಸ್ವಾಮಿಗೆ ಮಹಾಮಂಗಳಾರತಿಯ ತರುವಾಯ ವೆಂಕಟೇಶ್ ರವರನ್ನ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ CN Ashok ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ ವೆಂಕಟೇಶ್ ರವರು ಮತ್ತವರ ಸ್ನೇಹಿತರು ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆಯನ್ನ ನೀಡಿದರು. ಈ ವೇಳೆ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು.
ಕೂಡ ಅನ್ನ ಸಮಾಜದ ಸದಸ್ಯರು ಎಲ್ಲರಿಗೂ ಗಣಪತಿ ಪಂಡಾಲ ವಿಶೇಷವಾದ ಅಲಂಕಾರ 5 ಕೆಜಿ ಅಮ್ಮೋರಪ್ಪ ಅಂತ ವಿಶೇಷ ಅಲಂಕಾರ ಮಾಡ್ತಾ ಇದ್ದಾರೆ. ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ವಿ. ಪ್ರತಿದಿನ ಬೆಳಿಗ್ಗೆ 5:30ರಿಂದ 7 ಗಂಟೆವರೆಗೆ ಯೋಗಾಸನ, ಪ್ರಾಣಾಯಾಮ ಎಲ್ಲ ಕಾರ್ಯಕ್ರಮವನ್ನು ನಾಳೆಯಿಂದ ಪ್ರಾರಂಭ ಆಗ್ತದೆ. ದಯಮಾಡಿ ಮಿಸ್ ಮಾಡದೆ ಬರಬೇಕು. ಮತ್ತೆ ಹಲವಾರು ಕಾರ್ಯಕ್ರಮ, ಸಾಂಸ್ಕೃತಿಕವಾಗಿ ಹಲವಾರು ಕಲಾಕಾರರು ಇರ್ಬೋದು, ಮುಂದಿನ ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇವತ್ತಿನ ಅನ್ನ ಪೂರ್ಣಿಮಾ ವೆಂಕಟೇಶ್ವರ ಧನ್ಯವಾದಗಳು. ಮತ್ತೆ ಕೇಶವ ಅವರಿಗೂ ಗಣೇಶ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಗಣಪತಿ ಸೇವಾ ಸಮಿತಿಯಿಂದ ಪೆಂಡಾಲ್ ಗಣಪನ ಪ್ರತಿಷ್ಠಾಪನೆ. 10 ಅಡಿ ಎತ್ತರದ ನವಗ್ರಹ ಭಂಗಿಯ ಗಣಪನಿಗೆ ಕಣ್ಣು ಕೋರೈಸುವ ರೂಪ ಕೊಟ್ಟ ಕಲಾವಿದ ಪ್ರಸನ್ನ. 78ನೇ ವರ್ಷದ ಪ್ರತಿಷ್ಠಾಪನೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರು ಸೇರಿ ವಿವಿಧ ಕ್ಷೇತ್ರದ ಗಣ್ಯರು, ಜನಪ್ರತಿನಿಧಿಗಳು, ಸಮಿತಿಯ ಅಧ್ಯಕ್ಷರು, ಸದಸ್ಯರು ಭಾಗಿ.
ತಾಲೂಕಿನ ಡಿ ಕಾಳಿನಹಳ್ಳಿ ಬಾಳೆತೋಟ ಬಡಾವಣೆಯ ನಿವಾಸಿಗಳಿಂದ ಮತ್ತು ಪಟ್ಟಣದ ಕಾಳಿಕಾಂಬ ದೇವಸ್ಥಾನದ ಬೀದಿಯ ಅಂಗಡಿ ವರ್ತಕರಿಂದ ಗಣೇಶೋತ್ಸವ ಪೂಜೆ, ಪ್ರಸಾದ ವಿನಿಯೋಗ. ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ರಾಯರ ರಂಗಮಂದಿರದಲ್ಲಿ ಶನಿವಾರದಂದು ಆಚರಿಸಲಾದ ಗೌರಿ ಗಣೇಶ ಪ್ರತಿಷ್ಠಾಪನೆ, ಪಂಚಾಮೃತ ಅಭಿಷೇಕ, ಗಣೇಶ ಅಷ್ಟೋತ್ತರ ಹಾಗೂ 21 ಬಗೆಯ ಮಹಾ ನೈವೇದ್ಯದೊಂದಿಗೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸಿ ವಿಸರ್ಜನೆ. ಪೂರ್ಣಿಮಾ ಟ್ರಾವೆಲ್ಸ್ ಮಾಲೀಕರಾದ ವೆಂಕಟೇಶ್ ಕುಟುಂಬದಿಂದ ಪೆಂಡಾಲ್ ಗಣಪನಿಗೆ ಸೋಮವಾರದಂದು ವಿಶೇಷ ಪೂಜೆ, ಅನ್ನ ಸಂತರ್ಪಣಾ ಕಾರ್ಯ, ಅನ್ನದಾನದಲ್ಲಿ ಭಾಗಿಯಾದ ಸಹಸ್ರಾರು ಭಕ್ತರು.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.